ಎಲ್ರಿಗೂ ನಮಸ್ಕಾರ. Navaneetha education channel ಗೆ ಸ್ವಾಗತ. ಇವತ್ತು ನಾನು ಏಳನೇ ತರಗತಿಯ ಸಮಾಜ ವಿಜ್ಞಾನದ ಭಾಗ ಎರಡರ ಹದ್ ಹದಿನೈದನೇ ಅಧ್ಯಾಯವಾದಂತಹ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಎಂಬ ಅಧ್ಯಯನವನ್ನು ನಾವು ಇಡಿಯಾಗಿ ಓದೋದ್ರ ಬದಲು ಅದನ್ನು ಬಿಡಿ ಬಿಡಿಯಾಗಿ ಮಾಡಿಕೊಂಡು ಒಂದು ಅಂಕದ ಪ್ರಶ್ನೆಗಳಾಗಿ ಮಾಡ್ಕೊ ಮಾಡಿಕೊಂಡು ಓದೋದ್ರಿಂದ ಹೆಚ್ಚು ಮ ಅಂದರೆ ನೆನಪಲ್ಲಿ ಉಳಿತಾ ಹೋಗುತ್ತವೆ ಹೋಯ್ತವೆ. ಹಾಗಾಗಿ ನಾನು ಈ ಲೆಸನ್ಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ಒಂದು ವಿಡಿಯೋನ ಮಾಡಾಕಿದ್ದೀನಿ. ಅದರಲ್ಲಿ ನೂರು ಪ್ರಶ್ನೆಗಳನ್ನು ಮಾಡಿ ಅದಕ್ಕೆ ಉತ್ತರಗಳನ್ನು ನೀಡಿದ್ದೀನಿ. ಆ ವಿಡಿಯೋನ ನೀವು ನೋಡಲೇಬೇಕು. ಮತ್ತು ಈ ಒಂದು ವಿಡಿಯೋದಲ್ಲಿ ನಾನು ಎಪ್ಪತ್ತರಿಂದ ಎಂಬತ್ತು ಪ್ರಶ್ನೆಗಳನ್ನು ಮಾಡಿದ್ದೀನಿ. ಇಡೀ ಒಂದು ಅಧ್ಯಯನವನ್ನು ಅಧ್ಯಾಯವನ್ನು ನಾನು ನೂರ ಎಂಬತ್ತು ಪ್ರಶ್ನೆಗಳಾಗಿ ಮಾಡಿ ನಿಮಗೆ ಸುಲಭ ಅಂದರೆ ಓದೋದಕ್ಕೆ ಸುಲಭ ಮಾಡಿಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಯಾರು ಮೊದಲನೇ ವಿಡಿಯೋನ ನೋಡಿಲ್ಲ, ದಯವಿಟ್ಟು ಆ ವಿಡಿಯೋನ ನೋಡಿ. ಬನ್ನಿ ಈ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋಗಳು ನಿಮಗೆ ವಿ ಎ ಒ ಇರ್ಬೋದು, ಪಿ ಡಿ ಒ ಇರ್ಬೋದು, G P S T R ಇರ್ಬೋದು, ಇಲ್ಲ H S T R, T E T ಇಂತಹ ಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾಗೋ ರೀತಿಯಲ್ಲಿ ಮಾಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಈ ಒಂದು ಅಧ್ಯಾಯ ಏಳನೇ ತರಗತಿಯ ಭಾಗ ಎರಡರ ಮೊದಲ ಅಧ್ಯಾಯವಾಗಿದೆ. ಇದರಲ್ಲಿ ಸುಮಾರು ಈ ವಿಡಿಯೋದಲ್ಲಿ ಎಪ್ಪತ್ತರಿಂದ ಎಂಬತ್ತು ಪ್ರಶ್ನೆಗಳಿದ್ದಾವೆ. ಬನ್ನಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಥಿಯೋಸಫಿಕಲ್ ಸೊಸೈಟಿಯನ್ನು ಎಷ್ಟರಲ್ಲಿ ಸ್ಥಾಪಿಸಲಾಯಿತು? ಥಿಯೋಸಫಿಕಲ್ ಸೊಸೈಟಿಯನ್ನು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಸ್ಥಾಪಿಸಲಾಗುತ್ತೆ. ಎರಡನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯ ಮತ್ತೊಂದು ಹೆಸರೇನು? ಥಿಯೋಸಾಫಿಕಲ್ ಸೊಸೈಟಿಯ ಮತ್ತೊಂದು ಹೆಸರು ಬ್ರಹ್ಮವಿದ್ಯಾ ಸಮಾಜ. ಮೂರನೇ ಪ್ರಶ್ನೆ, ಥಿಯೋಸ್ ಥಿಯೋಸಫಿಕಲ್ ಸೊಸೈಟಿಯ ಸ್ಥಾಪಕರು ಯಾರು? ಥಿಯೋಸಫಿಕಲ್ ಸೊಸೈಟಿಯ ಸ್ಥಾಪಕರು ಬಂದ್ಬಿಟ್ಟು ಮೇಡಮ್ ಎಚ್ ಪಿ ಬ್ಲಾವಟ್ಸ್ಕಿ ಮತ್ತು ಕರ್ನಲ್ ಎಚ್ ಎಸ್ ಆಲ್ಕಟ್ ಅಂತೇಳಿ ಇಬ್ಬರು ಥಿಯೋಸಫಿಕಲ್ ಸೊಸೈಟಿಯ ಸ್ಥಾಪಕರು ಈ ಇಬ್ಬರು. ನಾಲ್ಕನೇ ಪ್ರಶ್ನೆ ನೋಡೋದಾದರೆ, ಮೇಡಮ್ ಎಚ್ ಪಿ ಬ್ಲಾವಟ್ಸ್ಕಿಯವರು ಯಾವ ದೇಶದವರು? ಮೇಡಮ್ ಎಚ್ ಪಿ ಬ್ಲಾವಟ್ಸ್ಕಿ ಅವರು ರಷ್ಯನ್ ದೇಶದವರು ರಷ್ಯನ್ ದೇಶದವರು. ಐದನೇ ಪ್ರಶ್ನೆ, ಕರ್ನಲ್ ಎಚ್ ಎಸ್ ಆಲ್ಕಟ್ ಯಾವ ದೇಶದವರು? ಇವರು ಅಮೆರಿಕನ್ ದೇಶದವರು. ಆರನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯನ್ನು ಎಲ್ಲಿ ಆರಂಭಿಸಲಾಯಿತು? ಥಿಯೋಸಾಫಿಕಲ್ ಸೊಸೈಟಿಯನ್ನು ನ್ಯೂಯಾರ್ಕ್ ಎಂಬ ಸ್ಥಳದಲ್ಲಿ ಆರಂಭಿಸಲಾಗುತ್ತೆ. ಏಳನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯು ಸೊಸೈಟಿಯ ಅಂತಾರಾಷ್ಟ್ರೀಯ ಕೇಂದ್ರವನ್ನು ಎಲ್ಲಿ ಆರಂಭಿಸಲಾಗಿದೆ? ಥಿಯೋಸಾಫಿಕಲ್ ಸೊಸೈಟಿಯ ಅಂತಾರಾಷ್ಟ್ರೀಯ ಕೇಂದ್ರವನ್ನು ಎಲ್ಲಿ ಆರಂಭಿಸಲಾಗಿದೆ? ಚೆನ್ನೈ ಬಳಿಯ ಆಡ್ಯಾರ್ ಎಂಬ ಸ್ಥಳದಲ್ಲಿ ಇದರ ಅಂತಾರಾಷ್ಟ್ರೀಯ ಕೇಂದ್ರವನ್ನು ಆರಂಭಿಸಲಾಗಿದೆ.
ಎಂಟನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯ ಅಧ್ಯಕ್ಷರು ಯಾರು? ಥಿಯೋಸಾಫಿಕಲ್ ಸೊಸೈಟಿಯ ಅಧ್ಯಕ್ಷರು ಡಾಕ್ಟರ್ ಅನಿಬೆಸೆಂಟ್ ಆಗಿರ್ತಾರೆ. ಒಂಬತ್ತನೇ ಪ್ರಶ್ನೆ, ಯಾರು ಭಗವದ್ಗೀತೆಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡಿದರು? ಡಾಕ್ಟರ್ ಅನಿಬೆಸೆಂಟ್ ಅವರು ಭಗವದ್ಗೀತೆಯನ್ನು ಇಂಗ್ಲಿಷ್ ಭಾಷೆಗೆ ಅನುವಾದವನ್ನು ಮಾಡ್ತಾರೆ. ಹತ್ತನೇ ಪ್ರಶ್ನೆ, ಭಾರತೀಯ ಸಂಸ್ಕೃತಿಯಿಂದ ಪ್ರಭಾವಿತರಾಗಿದ್ದ ವಿದೇಶಿ ಮಹಿಳೆ ಯಾರು? ಯಾರಂತಂದರೆ ಡಾಕ್ಟರ್ ಅನಿಬೆಸೆಂಟ್ರವರು. ಹನ್ನೊಂದನೇ ಪ್ರಶ್ನೆ, ನ್ಯೂ ಇಂಡಿಯಾ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? ಯಾರಂತಂದರೆ ಡಾಕ್ಟರ್ ಅನಿಬೆಸೆಂಟ್ರವರು. ಹನ್ನೆರಡನೇ ಪ್ರಶ್ನೆ, ಕಾಮನ್ವೆಲ್ತ್ ಪತ್ರಿಕೆಯನ್ನು ಹೊರಡಿಸಿದವರು ಯಾರು? ಕಾಮನ್ವೆಲ್ತ್ ಪತ್ರಿಕೆಯನ್ನು ಹೊರಡಿಸಿದವರು ಸಹ ಡಾಕ್ಟರ್ ಅನಿಬೆಸೆಂಟ್ರವರು. ಡಾಕ್ಟರ್ ಅನಿಬೆಸೆಂಟ್ರವರು ಎರಡು ಪತ್ರಿಕೆಗಳನ್ನು ಹೊರಡಿಸ್ತಾರೆ. ಒಂದು ನ್ಯೂ ಇಂಡಿಯಾ ಅಂತ ಹೇಳಿ, ಒಂದು ನ್ಯೂ ಇಂಡಿಯಾ ಅಂತ ಹೇಳಿ, ಇನ್ನೊಂದು ಕಾಮನ್ವೆಲ್ತ್ ಅಂತ ಹೇಳಿ. ಎರಡು ಪತ್ರಿಕೆಗಳನ್ನು ಹೊರಡಿಸಿದವರು ಡಾಕ್ಟರ್ ಅನಿಬೆಸೆಂಟ್ರವರು. ಹದಿಮೂರನೇ ಪ್ರಶ್ನೆ, ಥಿಯೋಸಾಫಿಕಲ್ ಸೊಸೈಟಿಯ ಉದ್ದೇಶ ಏನಾಗಿತ್ತು? ಥಿಯೋ ಥಿಯೋಸಾಫಿಕಲ್ ಸೊಸೈಟಿಯ ಮುಖ್ಯ ಉದ್ದೇಶ ಏನಾಗಿತ್ತಂತಂದರೆ ಭೇದ ಭಾವಗಳನ್ನು ಬಿಟ್ಟು ವಿಶ್ವ ಭಾತೃತ್ವವನ್ನು ನೆಲೆಗೊಳಿಸೋದು ಅದರ ಮುಖ್ಯ ಉದ್ದೇಶ ಆಗಿರುತ್ತೆ. ಭೇದ ಭಾವಗಳನ್ನು ಬಿಟ್ಟು ವಿಶ್ವ ಭಾತೃತ್ವವನ್ನು ನೆಲೆಗೊಳಿಸುವುದು ಥಿಯೋಸಾಫಿಕಲ್ ಸೊಸೈಟಿಯ ಮುಖ್ಯ ಉದ್ದೇಶ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಅನಿಬೆಸೆಂಟ್ ಸ್ಥಾಪಿಸಿದಂತಹ ಕಾಲೇಜಿನ ಹೆಸರೇನು? ಅನಿಬೆಸೆಂಟ್ರವರು ಸೆಂಟ್ರಲ್ ಹಿಂದೂ ಕಾಲೇಜ್ ಎಂಬ ಕಾಲೇಜನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಹದಿನೈದನೇ ಪ್ರಶ್ನೆ, ಅನಿಬೆಸೆಂಟ್ ಸೆಂಟ್ರಲ್ ಹಿಂದೂ ಕಾಲೇಜನ್ನು ಎಲ್ಲಿ ಸ್ಥಾಪಿಸಿದರು? ಅನಿಬೆಸೆಂಟ್ ಬನಾರಸ್ನಲ್ಲಿ ಸೆಂಟ್ರಲ್ ಹಿಂದೂ ಕಾಲೇಜನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಹದಿನಾರನೇ ಪ್ರಶ್ನೆ, ಸೆಂಟ್ರಲ್ ಹಿಂದೂ ಕಾಲೇಜ್ ಮುಂದಿನ ದಿನಗಳಲ್ಲಿ ಯಾವ ಹೆಸರನ್ನು ಪಡೆಯಿತು? ಇದು ಬನಾರಸ್ ಹಿಂದೂ ಯೂನಿವರ್ಸಿಟಿ ಎಂದು ಹೆಸರನ್ನು ಪಡೀತು. ಹದಿನೇಳನೇ ಪ್ರಶ್ನೆ, ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಆರಂಭಿಸಿದವರು ಯಾರು? ಭಾರತದಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಆರಂಭಿಸಿದ ಮಹಿಳೆ ಡಾಕ್ಟರ್ ಅನಿಬೆಸೆಂಟ್ರವರು. ಹದಿನೆಂಟನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಮೊದಲ ಮಹಿಳಾ ಅಧ್ಯಕ್ಷೆ ಡಾಕ್ಟರ್ ಅನಿಬೆಸೆಂಟ್ರವರು. ಹತ್ತೊಂಬತ್ತನೇ ಪ್ರಶ್ನೆ, ಡಾಕ್ಟರ್ ಅನಿಬೆಸೆಂಟ್ರವರು ಎಷ್ಟರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು? ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅನಿಬೆಸೆಂಟ್ರವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತಾರೆ. ಇಪ್ಪತ್ತನೇ ಪ್ರಶ್ನೆ, ಬಿ ಎಚ್ ಯು ಇದರ ವಿಸ್ತೃತ ರೂಪವೇನು? ಬಿ ಎಚ್ ಯುನ ವಿಸ್ತೃತ ರೂಪ ಬನಾರಸ್ ಹಿಂದೂ ಯೂನಿವರ್ಸಿಟಿ. ಇಪ್ಪತ್ತನೇ ಪ್ರಶ್ನೆ, ಮಹಮ್ಮಡನ್ ಲಿಟರರಿ ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು? ಯಾರಂದರೆ ನವಾಬ್ ಅಬ್ದುಲ್ ಲತೀಫರು. ಇಪ್ಪತ್ತೆರಡನೇ ಪ್ರಶ್ನೆ, ನವಾಬ್ ಅಬ್ದುಲ್ ಲತೀಫರು ಎಷ್ಟರಲ್ಲಿ ಮಹಮ್ಮಡನ್ ಲಿಟರರಿ ಸೊಸೈಟಿಯನ್ನು ಸ್ಥಾಪಿಸಿದರು? ಎಷ್ಟರಲ್ಲಿ ಸ್ಥಾಪನೆಯನ್ನು ಮಾಡ್ತಾರೆ ಅಂದರೆ ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ. ಇಪ್ಪತ್ತೆರಡನೇ ಪ್ರಶ್ನೆ, ಮುಸ್ಲಿಮರಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ವಿಸ್ತರಿಸಲು ಪ್ರಯತ್ನಿಸಿದ ಸೊಸೈಟಿ ಯಾವುದು? ಯಾವುದು ಅಂತಂದರೆ ಮಹಮ್ಮಡನ್ ಲಿಟರರಿ ಸೊಸೈಟಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಹಿಂದೂ ಮುಸ್ಲಿಮರ ನಡುವೆ ಸಾಮರಸ್ಯ ತರುವ ಪ್ರಯತ್ನ ಮಾಡಿದ ಮುಸ್ಲಿಂ ಸೊಸೈಟಿ ಯಾವುದು? ಯಾವುದು ಅಂದರೆ ಮಹಮ್ಮಡನ್ ಲಿಟರರಿ ಸೊಸೈಟಿ. ಇಪ್ಪತ್ತ್ನಾಲ್ಕನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನ್ ಎಷ್ಟರಲ್ಲಿ ಜನಿಸಿದರು? ಸರ್ ಸೈಯದ್ ಅಹಮದ್ ಖಾನ್ ಸಾವಿರದ ಎಂಟುನೂರ ಹದಿನೇಳರಲ್ಲಿ ಜನಿಸ್ತಾರೆ. ಇಪ್ಪತ್ತೈದನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನರು ಎಲ್ಲಿ ಜನಿಸಿದರು? ಸರ್ ಸೈಯದ್ ಅಹಮದ್ ಖಾನರು ದೆಹಲಿ, ಆಗ ದಿಲ್ಲಿ ಅಂತ ಕರೀತಾಯಿದ್ರು, ಅಲ್ಲಿ ಅವರು ಜನಿಸ್ತಾರೆ. ಇಪ್ಪತ್ತಾರನೇ ಪ್ರಶ್ನೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಸರ್ ಸೈಯದ್ ಅಹಮದ್ ಖಾನರು ಯಾವ ಹುದ್ದೆಗೆ ನೇಮಕಗೊಂಡರು? ಸರ್ ಸೈಯದ್ ಅಹಮದ್ ಖಾನರು ನ್ಯಾಯಾಂಗ ಅಧಿಕಾರಿಯಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಅಧಿಕಾರವನ್ನು ಸ್ವೀಕರಿಸ್ತಾರೆ. ಇಪ್ಪತ್ತೇಳನೇ ಪ್ರಶ್ನೆ, ಮುಸ್ಲಿಮರು ಇಂಗ್ಲಿಷ್ ಶಿಕ್ಷಣದಿಂದ ವಂಚಿತರಾಗಿ ಆರ್ಥಿಕ ಹಾಗೂ ಸಾಮಾಜಿಕ ಅವಕಾಶಗಳನ್ನು ಕಳೆದುಕೊಂಡಿದ್ದಾರೆ ಎಂದು ಭಾವಿಸಿದವರು ಯಾರು? ಯಾರಂದರೆ ಸರ್ ಸೈಯದ್ ಅಹಮದ್ ಖಾನರು. ಎಂಟನೇ ಪ್ರಶ್ನೆ ಇಪ್ಪತ್ತೆಂಟನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನರ ಮಹದಾಸೆ ಏನಾಗಿತ್ತು? ಏನಾಗಿತ್ತಂತಂದರೆ ಮುಸ್ಲಿಮರು ಇಂಗ್ಲಿಷ್ ಶಿಕ್ಷಣವನ್ನು ಪಡೆಯುವ ಮೂಲಕ ಸರ್ಕಾರದಲ್ಲಿ ಮುಸ್ಲಿಂ ಸಮುದಾಯ ಸೂಕ್ತ ಪ್ರಾತಿನಿಧ್ಯ ಪಡೆಯಬೇಕೆಂಬುದು ಅವರ ಮಹದಾಸೆಯಾಗಿರುತ್ತೆ. ಮುಸ್ಲಿಮರು ಇಂಗ್ಲಿಷ್ ಶಿಕ್ಷಣವನ್ನು ಪಡೆಯುವ ಮೂಲಕ ಸರ್ಕಾರದಲ್ಲಿ ಮುಸ್ಲಿಂ ಸಮುದಾಯ ಸೂಕ್ತ ಪ್ರಾತಿನಿಧ್ಯ ಪಡೆಯಬೇಕೆಂಬುದು ಸರ್ ಸೈಯದ್ ಅಹಮದ್ ಖಾನರ ಮಹದಾಸೆ ಆಗಿರುತ್ತೆ. ಸರ್ ಸೈಯದ್ ಅಹಮದ್ ಖಾನರು ಮುಸ್ಲಿಂ ಸಮಾಜದಲ್ಲಿನ ಯಾವ ಪದ್ಧತಿಗಳನ್ನು ವಿರೋಧಿಸ್ತಾರೆ? ಅವರು ಪರ್ದಾ ಪದ್ಧತಿ, ಬಹುಪತ್ನಿತ್ವ ಮತ್ತು ವಿವಾಹ ವಿಚ್ಛೇದನ ಈ ಪದ್ಧತಿಗಳ ವಿರುದ್ಧ ಅವರು ಹೋರಾಡ್ತಾರೆ. ಮೂವತ್ತನೇ ಪ್ರಶ್ನೆ, ಇಂಗ್ಲಿಷ್ ವೈಜ್ಞಾನಿಕ ಮತ್ತು ಸಾಹಿತ್ಯಿಕ ಕೃತಿಗಳನ್ನು ಉರ್ದುವಿಗೆ ಭಾಷಾಂತರಿಸಲು ಯಾವ ಸೊಸೈಟಿಯನ್ನು ಪ್ರಾರಂಭಿಸಿದರು? ಯಾವುದಂದರೆ ಟ್ರಾನ್ಸ್ಲೇಷನ್ ಸೊಸೈಟಿ.
ಮೂವತ್ತೊಂದನೇ ಪ್ರಶ್ನೆ, ಟ್ರಾನ್ಸ್ಲೇಷನ್ ಸೊಸೈಟಿಯನ್ನು ಪ್ರಾರಂಭಿಸಿದವರು ಯಾರು? ಯಾರಂದರೆ ಸರ್ ಸೈಯದ್ ಅಹಮದ್ ಖಾನರು. ಟ್ರಾನ್ಸ್ಲೇಷನ್ ಸೊಸೈಟಿಯು ಮುಂದೆ ಏನೆಂದು ಮರುನಾಮಕರಣಗೊಂಡಿತು? ಸೈಂಟಿಫಿಕ್ ಸೊಸೈಟಿ ಎಂದು ಮರುನಾಮಕರಣಗೊಳ್ಳುತ್ತೆ. ಮೂವತ್ತ್ಮೂರನೇ ಪ್ರಶ್ನೆ, ಸರ್ ಸೈಯದ್ ಅಹಮದ್ ಖಾನರು ಪ್ರಾರಂಭಿಸಿದ ಪತ್ರಿಕೆಯ ಹೆಸರೇನು? ಏನಂತಂದರೆ ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಎಂಬ ಪತ್ರಿಕೆಯನ್ನು ಅವರು ಪ್ರಾರಂಭ ಮಾಡ್ತಾರೆ. ಈ ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಪತ್ರಿಕೆಯ ಮುಖ್ಯ ಉದ್ದೇಶ ಏನಾಗಿತ್ತು? ಏನಾಗಿತ್ತಂತಂದರೆ ವೈಜ್ಞಾನಿಕ ಆಲೋಚನೆಗಳನ್ನು ಮುಸ್ಲಿಮ ಮುಸ್ಲಿಮರಲ್ಲಿ ಪ್ರಚಾರ ಮಾಡಿ ಪಡಿಸುವುದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಮೂವತ್ತೈದನೇ ಪ್ರಶ್ನೆ ಮೂವತ್ತೈದನೇ ಪ್ರಶ್ನೆ ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಪತ್ರಿಕೆಯು ಯಾವ ಭಾಷೆಗಳಲ್ಲಿ ಪ್ರಕಟವಾಗುತ್ತಿತ್ತು? ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಪತ್ರಿಕೆಯು ಉರ್ದು ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಪ್ರಕಟವಾಗುತ್ತಿತ್ತು. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ ಮೂವತ್ತ್ನಾಲ್ಕನೇ ಪ್ರಶ್ನೆ, ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಪತ್ರಿಕೆಯ ಮುಖ್ಯ ಉದ್ದೇಶ ಏನಾಗಿತ್ತು? ಏನಾಗಿತ್ತಂತಂದರೆ ವೈಜ್ಞಾನಿಕ ಆಲೋಚನೆಗಳನ್ನು ಮುಸ್ಲಿಮರಲ್ಲಿ ಪ್ರಚಾರಪಡಿಸುವುದೇ ಅದರ ಮುಖ್ಯ ಉದ್ದೇಶವಾಗಿರುತ್ತೆ. ಮೂವತ್ತೈದನೇ ಪ್ರಶ್ನೆ, ಅಲಿಘರ್ ಇನ್ಸ್ಟಿಟ್ಯೂಟ್ ಗೆಜೆಟ್ ಪತ್ರಿಕೆಯು ಯಾವ ಭಾಷೆಗಳಲ್ಲಿ ಪ್ರಕಟವಾಗುತ್ತಿತ್ತು? ಅದು ಉರ್ದು ಮತ್ತು ಇಂಗ್ಲ ಭಾಷೆ ಇಂಗ್ಲೀಷ್ ಭಾಷೆಗಳಲ್ಲಿ ಪ್ರಕಟವಾಗುತ್ತಿರುತ್ತದೆ. ಮೂವತ್ತಾರನೇ ಪ್ರಶ್ನೆ, ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಆರಂಭಿಸಿದವರು ಯಾರು? ಯಾರಂದರೆ ಸರ್ ಸೈಯದ್ ಅಹಮದ್ ಖಾನರು. ಮೂವತ್ತೇಳನೇ ಪ್ರಶ್ನೆ, ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜನ್ನು ಎಷ್ಟರಲ್ಲಿ ಆರಂಭಿಸಲಾಯಿತು? ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಆರಂಭಿಸ್ತಾರೆ. ಮೂವತ್ತೆಂಟನೇ ಪ್ರಶ್ನೆ, ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜು ಮುಂದೆ ಏನಾಗಿ ಪರಿವರ್ತನೆಗೊಂಡಿತು? ಮುಂದೆ ಅದು ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾನಿಲಯವಾಗಿ ಮಾರ್ಪಡುತ್ತೆ. ಮೂವತ್ತೊಂಬತ್ತನೇ ಪ್ರಶ್ನೆ, ಮಹಮ್ಮಡನ್ ಆಂಗ್ಲೋ ಓರಿಯೆಂಟಲ್ ಕಾಲೇಜು ಎಷ್ಟರಲ್ಲಿ ಅಲಿಘರ್ ಮುಸ್ಲಿಂ ವಿಶ್ವವಿದ್ಯಾನಿಲಯವಾಗಿ ಮಾರ್ಪಟ್ಟಿತು? ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮಾರ್ಪಡುತ್ತೆ. ನಲವತ್ತನೇ ಪ್ರಶ್ನೆ, ಅಲಿಘರ್ ಚಳುವಳಿಯನ್ನು ಪ್ರಾರಂಭಿಸಿದವರು ಯಾರು? ಯಾರಂದರೆ ಸರ್ ಸೈಯದ್ ಅಹಮದ್ ಖಾನರು. ನಲವತ್ತೊಂದನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಏನೆಂದು ಪ್ರಸಿದ್ಧಿ ಹೊಂದಿದ್ದಾರೆ? ಶ್ರೀ ನಾರಾಯಣ ಗುರು ಅವರು ಪ್ರಮುಖ ಸಂತ ಮತ್ತು ಸಮಾಜ ಸುಧಾರಕರಾಗಿ ಪ್ರಸಿದ್ಧಿಯನ್ನು ಹೊಂದಿದ್ದಾರೆ.
ನಲವತ್ತೆರಡನೇ ಪ್ರಶ್ನೆ, ಶ್ರೀ ನಾರಾಯಣ ಗುರುರವರು ಎಷ್ಟರಲ್ಲಿ ಜನಿಸಿದರು? ಅವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಜನಿಸ್ತಾರೆ. ನಲವತ್ತ್ಮೂರನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಎಲ್ಲಿ ಜನಿಸಿದರು? ಶ್ರೀ ನಾರಾಯಣ ಗುರು ಅವರು ತಿರುವಂಕೂರು ಅಲ್ಲಿ ಜನಿಸ್ತಾರೆ. ನಲವತ್ನಾಲ್ಕನೇ ಪ್ರಶ್ನೆ, ಶ್ರೀ ನಾರಾಯಣ ಗುರುರವರು ಯಾವ ಸಮುದಾಯದ ಕುಟುಂಬದಲ್ಲಿ ಜನಿಸಿದರು? ಶ್ರೀ ನಾರಾಯಣ ಗುರು ಅವರು ಇಳವ ಎಂಬ ಸಮುದಾಯದ ಕುಟುಂಬದಲ್ಲಿ ಅವರು ಜನಿಸ್ತಾ ಹೋಗ್ತಾರೆ. ನಲವತ್ತೈದನೇ ಪ್ರಶ್ನೆ, ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದವರು ಯಾರು? ಯಾರಂದರೆ ಶ್ರೀ ನಾರಾಯಣ ಗುರು ಅವರು. ನಲವತ್ತಾರನೇ ಪ್ರಶ್ನೆ, ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂ ಸಂಸ್ಥೆಯು ಯಾವಾಗ ಸ್ಥಾಪನೆಗೊಂಡಿತು? ಸಾವಿರದ ಒಂಬೈನೂರ ಮೂರರಲ್ಲಿ. ನಲವತ್ತೇಳನೇ ಪ್ರಶ್ನೆ, ಶ್ರೀ ನಾರಾಯಣ ಧರ್ಮ ಪರಿಪಾಲನಾ ಯೋಗಂ ಸಂಸ್ಥೆಯು ಎಲ್ಲಿ ಸ್ಥಾಪನೆಗೊಂಡಿತು? ಎಲ್ಲಿ ಅಂದರೆ ಕೇರಳದಲ್ಲಿ. ನಲವತ್ತೆಂಟನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರು ಯಾರ ಪ್ರಗತಿಗಾಗಿ ಶ್ರಮಿಸಿದರು? ಶ್ರೀ ನಾರಾಯಣ ಗುರು ಅವರು ಕೇರಳದ ಎಳವ ಎಳವರು ಹಿಂದುಳಿದ ಸಮಾ ಸಮುದಾಯಗಳು ಇವರಿಗಾಗಿ ಅವರು ಹೆಚ್ಚು ಶ್ರಮಿಸ ಶ್ರಮಿಸ್ತಾರೆ. ನಲವತ್ತೆಂಟನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರು ಯಾರ ಪ್ರಗತಿಗಾಗಿ ಶ್ರಮಿಸಿದರು? ಶ್ರೀ ನಾರಾಯಣ ಗುರು ಅವರು ಕೇರಳದ ಎಳವರು ಮತ್ತು ಹಿಂದುಳಿದ ಸಮುದಾಯಗಳ ಅಭಿವೃದ್ಧಿಗಾಗಿ ಶ್ರಮಿಸ್ತಾರೆ. ನಲವತ್ತೊಂಬತ್ತನೇ ಪ್ರಶ್ನೆ, ಶ್ರೀ ನಾರಾಯಣ ಗುರುರವರು ಸಮಾಜದ ಯಾವ ಪದ್ಧತಿಗಳನ್ನು ವಿರೋಧಿಸ್ತಾರೆ? ಅವರು ಸಮಾಜದಲ್ಲಿದ್ದಂತಹ ಜಾತಿ ಪದ್ಧತಿ, ಪ್ರಾಣಿ ಬಲಿಯನ್ನು ವಿರೋಧಿಸ್ತಾರೆ. ಐವತ್ತನೇ ಪ್ರಶ್ನೆ, ಯಾರು ಸಂಸ್ಕೃತ ಶಾಲೆಗಳನ್ನು ತೆರೆದು ಜಾತಿ ಮತ ಭೇದರಹಿತವಾಗಿ ಎಲ್ಲರಿಗೂ ಪ್ರವೇಶವನ್ನು ನೀಡಿದರು? ಯಾರು ಅಂತಂದರೆ ಶ್ರೀ ನಾರಾಯಣ ಗುರು ಅವರು. ಐವತ್ತೊಂದನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರು ಸುಮಾರು ಎಷ್ಟು ದೇವಾಲಯಗಳನ್ನು ಅಥವಾ ದೇವಸ್ಥಾನಗಳನ್ನು ನಿರ್ಮಿಸಿದರು? ಎಷ್ಟು ಅಂದರೆ ಮೂವತ್ತು ದೇವಸ್ಥಾನಗಳನ್ನ ಅವರು ನಿರ್ಮಿಸ್ತಾರೆ. ಐವತ್ತೆರಡನೇ ಪ್ರಶ್ನೆ, ದೇವಾಲಯಗಳಲ್ಲಿ ಎಲ್ಲ ಮತ ಧರ್ಮಗಳ ಗ್ರಂಥಗಳನ್ನು ಒಳಗೊಂಡ ಉತ್ತಮ ಗ್ರಂಥಾಲಯ ಇರಬೇಕೆಂದು ಬಯಸಿದವರು ಯಾರು? ಯಾರಂದರೆ ಶ್ರೀ ನಾರಾಯಣ ಗುರು ಅವರು. ಐವತ್ತ್ಮೂರನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರ ಪ್ರಮುಖ ಆಶಯ ಯಾವುದಾಗಿತ್ತು? ಅವರ ಪ್ರಮುಖ ಆಶಯ ಯಾವುದಾಗಿತ್ತು ಅಂತಂದರೆ ಒಂದು ಒಬ್ಬ ದೇವರು, ಒಂದು ಧರ್ಮ, ಒಂದು ಜಾತಿ, one God, one religion and one caste, ಇದು ಅವರ ಆಶಯವಾಗಿರುತ್ತೆ. ಐವತ್ನಾಲ್ಕನೇ ಪ್ರಶ್ನೆ, ಶ್ರೀ ನಾರಾಯಣ ಗುರು ಅವರು ಎಷ್ಟರಲ್ಲಿ ನಿಧನರಾದರು? ಅವರು ಸಾವಿರದ ಎಂಟು ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಿಧನರಾಗ್ತಾರೆ. ಐವತ್ತೈದನೇ ಪ್ರಶ್ನೆ, ಭಾರತದ ಪ್ರಮುಖ ಮಹಿಳಾ ಸಮಾಜ ಸುಧಾರಕಿಯರು ಯಾರು? ಯಾರಂದರೆ Made Madam H P Blavatsky, Colonel H S Olcott, Annie Besant, Savitribai Phule, Tarabai Shinde ಮತ್ತು ಪಂಡಿತ್ ರಮಾಬಾಯಿ. ಐವತ್ತಾರನೇ ಪ್ರಶ್ನೆ, ಯಾರು ಭಾರತದ ಪ್ರಸಿದ್ಧ ಸಮಾಜ ಸುಧಾರಕಿ ಮತ್ತು ಶೈಕ್ಷಣಿಕ ಸುಧಾರಕಿ ಮತ್ತು ಕವಯತ್ರಿಯಾಗಿದ್ದರು? ಯಾರಂದರೆ ಸಾವಿತ್ರಿಬಾಯಿ ಫುಲೆ. ಐವತ್ತೇಳನೇ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆಯವರ ಪತಿಯ ಹೆಸರೇನು? ಸಾವಿತ್ರಿಬಾಯಿ ಫುಲೆಯವರ ಪತಿಯ ಹೆಸರು ಜ್ಯೋತಿಬಾ ಫುಲೆ. ಐವತ್ತೆಂಟನೇ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆ ಅವರು ತಮ್ಮ ಪತಿ ಜ್ಯೋತಿಬಾ ಫುಲೆ ಅವರ ಜೊತೆ ಸೇರಿ ಎಲ್ಲಿ ಬಾಲಕಿಯರ ಶಾಲೆಯನ್ನು ಆರಂಭಿಸ್ತಾರೆ? ಎಲ್ಲಿ ಅಂದರೆ ಪುಣೆಯಲ್ಲಿ. ಐವತ್ತೊಂಬತ್ತನೇ ಪ್ರಶ್ನೆ, ಯಾರು ಬಾಲ ವಿಧವೆಯರಿಗಾಗಿ ಪುನರ್ವಸತಿ ಕೇಂದ್ರಗಳನ್ನು ತೆರೆಯುವ ಮೂಲಕ ನಡೆಯುತ್ತಿದ್ದ ಶಿಶು ಹತ್ಯೆಯ ಪ್ರಕರಣಗಳನ್ನು ಕೊನೆಗಾಣಿಸಲು ಪ್ರಯತ್ನಿಸಿದರು? ಪ್ರಯತ್ನ ಮಾಡ್ತಾರೆ ಯಾರು? ಸಾವಿತ್ರಿಬಾಯಿ ಫುಲೆ. ಅರವತ್ತನೇ ಪ್ರಶ್ನೆ, ಸಾವಿತ್ರಿಬಾಯಿ ಫುಲೆ ಅವರ ಎಲ್ಲ ಹೋರಾಟಕ್ಕೂ ಜೊತೆಯಾಗಿದ್ದ ಸ್ನೇಹಿತೆ ಯಾರು? ಯಾರಂದರೆ ಫಾತಿಮಾ ಶೇಖ್. ಅರವತ್ತೊಂದನೇ ಪ್ರಶ್ನೆ, ಮಹಾರಾಷ್ಟ್ರದ ಮೊದಲ ಮಹಿಳಾ ಹೋರಾಟಗಾರ್ತಿ ಯಾರು? ಯಾರಂದರೆ ತಾರಾಬಾಯಿ ಸಿಂಧೆ. ಅರವತ್ತೆರಡನೇ ಪ್ರಶ್ನೆ, ತಾರಾಬಾಯಿ ಸಿಂಧೆ ಅವರು ಯಾವ ಸಮಾಜದ ಸದಸ್ಯೆಯಾಗಿ ಸಕ್ರಿಯವಾಗಿ ಹೋರಾಟಗಳಲ್ಲಿ ತಮ್ಮನ್ನು ಅವರು ತೊಡಗಿಸಿಕೊಳ್ತಿದ್ರು? ಯಾವ ಸಮಾಜ ಅಂದರೆ ಸತ್ಯಶೋಧಕ ಸಮಾಜ. ಅರವತ್ತ್ಮೂರನೇ ಪ್ರಶ್ನೆ, ತಾರಾಬಾಯಿ ಸಿಂಧೆ ಅವರು ಬರೆದಿರುವ ಕೃತಿ ಯಾವುದು? ಯಾವುದು? ಸ್ತ್ರೀ ಪುರುಷ ತುಲನ ಎಂಬ ಕೃತಿಯನ್ನು ಅವರು ಬರೀತಾರೆ. ಈ ಸ್ತ್ರೀ ಪುರುಷ ತುಲನ ಈ ಕೃತಿಯಲ್ಲಿ ತಾರಾಬಾಯಿ ಸಿಂಧೆ ಅವರು ಯಾರ ಶೋಷಣೆಯ ವಿರುದ್ಧ ಉಗ್ರವಾಗಿ ಪ್ರತಿಭಟಿಸಿದ್ದಾರೆ? ಯಾರ ಶೋಷಣೆಯ ವಿರುದ್ಧ ಅಂದರೆ ಮಹಿಳೆಯರ ಶೋಷಣೆಯ ವಿರುದ್ಧ ಉಗ್ರವಾಗಿ ಅವರು ಪ್ರತಿಭ ಪ್ರತಿಭಟಿಸಿದ್ದಾರೆ. ಅರವತ್ತ ಐದನೇ ಪ್ರಶ್ನೆ, ಭಾರತದ ಪ್ರಸಿದ್ಧ ಕ್ರೈಸ್ತ ಸಮಾಜ ಸುಧಾರಕಿ ಯಾರು? ಯಾರಂದರೆ ಪಂಡಿತ್ ರಮಾಬಾಯಿ. ಅರವತ್ತಾರನೇ ಪ್ರಶ್ನೆ, ಪಂಡಿತ್ ರಮಾಬಾಯಿ ಅವರ ತಂದೆ ತಾಯಿಯ ಹೆಸರೇನು? ಏನಂದರೆ ತಂದೆ ಅನಂತಶಾಸ್ತ್ರಿ ಡೋಂಗ್ಸೆ, ತಾಯಿ ಲಕ್ಷ್ಮೀಬಾಯಿ. ಅರವತ್ತೇಳನೇ ಪ್ರಶ್ನೆ, ಪಂಡಿತ್ ರಮಾಬಾಯಿ ಅವರು ಎಲ್ಲಿ ಜನಿಸಿದರು? ಎಲ್ಲಿಂದರೆ ಪಶ್ಚಿಮ ಘಟ್ಟದ ತುಂಗಾ ಮೂಲದಲ್ಲಿ. ಅರವತ್ತೆಂಟನೇ ಪ್ರಶ್ನೆ, ಪಂಡಿತ್ ರಮಾಬಾಯಿ ಅವರು ಎಲ್ಲಿ ಓದುವಾಗ ಕ್ರೈಸ್ತ ಧರ್ಮವನ್ನು ಸ್ವೀಕರಿಸ್ತಾರೆ ಅವರು? ಎಲ್ಲಿ ಅಂದರೆ ಇಂಗ್ಲೆಂಡಿನಲ್ಲಿ ಓದುವಾಗ. ಭಾರತೀಯ ಮಹಿಳೆಯರ ಉದ್ಧಾರಕ್ಕಾಗಿ ಜೀವನವನ್ನೇ ಮುಡಿಪಿಟ್ಟ ಸಮಾಜ ಸುಧಾರಕಿ ಯಾರು? ಯಾರು? ಪಂಡಿತ್ ರಮಾಬಾಯಿ ಅವರು. ಎಪ್ಪತ್ತನೇ ಪ್ರಶ್ನೆ, ಮುಕ್ತಿ ಮಿಷನ್ ಸಂಸ್ಥೆಯ ಸ್ಥಾಪಕರು ಯಾರು? ಯಾರಂದರೆ ಪಂಡಿತ್ ರಮಾಬಾಯಿ ಅವರು. ಪಂಡಿತ್ ರಮಾಬಾಯಿಯವರು ಮುಕ್ತಿ ಮಿಷನ್ ಸಂಸ್ಥೆಯನ್ನು ಎಷ್ಟರಲ್ಲಿ ಸ್ಥಾಪಿಸಿದರು? ಸಾವಿರದ ಎಂಟುನೂರ ಎಂಬತ್ತ ಒಂಬತ್ತರಲ್ಲಿ. ಎಪ್ಪತ್ತೆರಡನೇ ಪ್ರಶ್ನೆ, ಮುಕ್ತಿ ಮಿಷನ್ ಸಂಸ್ಥೆಯು ಇಂದಿಗೂ ಯಾರ ಜೀವನೋಪಾಯ ಕಲ್ಪಿಸುತ್ತಾ ಇಂದಿಗೂ ಕಾರ್ಯಶೀಲವಾಗಿದೆ? ಯಾರ ಅಂದರೆ ವಿಧವೆಯರು, ಅನಾಥರು ಮತ್ತು ಕುಡುಕರಿಗೆ.
ನಿಮಗೆ ಇದ್ರ ಇದರ ಪಿ ಡಿ ಎಫ್ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.